ಈ ಹಿಂದೂ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ ಇದೊಂದು ದೊಡ್ಡ ಕ್ರಾಂತಿ ಎಲ್ಲರೂ ಒಗ್ಗಟ್ಟಾಗಿರಿ ಅನ್ನುವಂತ ಈ ಒಂದು ಜಾತ್ರಾ ಮಹೋತ್ಸವ ಏನಾಗಿದೆ ಇವತ್ತು ಗೋವಿಂದ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಹಿಂದೂ ಸಾಮ್ರಾಜ್ಯೋತ್ಸವ ದಿನ ಅಖಂಡವಾಗಿ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ ಬಹುಶಃ ಎಲ್ಲ ಮೆರವಣಿಗೆ ನೋಡಿದರೆ ಸಾವಿರಾರು ಮಂದಿ ಇವತ್ತು ಕೇಸರಿಯ ಪೇಡಗಳನ್ನು ತೊಟ್ಟು ಕೇಸರಿಯ ಬಟ್ಟೆಗಳನ್ನೊಟ್ಟು ಸಾವಿರ ಮಂದಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸಾವಿರಾರು ಜನ ಬಂದಿದ್ದಾರೆ ಇವತ್ತು ಜಯದೇವರು ಕೂಡ ಬಂದಿದ್ದಾರೆ ನೇರವಾಗಿ ಮಾತಾಡಲ ಬನ್ನಿ ಸರ್ ನಮಸ್ಕಾರ ನಮಸ್ಕಾರ ಇದು ಹಿಂದೂ ಸಾಮ್ರಾಜ್ಯೋತ್ಸವ ಆಲ್ರೆಡಿ ಈಗ ಅದ್ದೂರಿಯಾಗಿ ಎಲ್ಲ ಮೆರವಣಿಗೆ ಮುಖಾಂತರ ಎಲ್ಲ ನಡೀತಾ ಇದೆ ಸೊ ಏನ್ ಹೇಳಕ್ ಬಯಸ್ತೀರಾ ಸರ್ ಇದೊಂದು ಹಿಂದೂ ಸಮಾಜದ ಹಬ್ಬ ಈ ಹಬ್ಬವನ್ನು ಗುರು ಹಿರಿಯರ ಸಮ್ಮುಖದಲ್ಲಿ ಪಾದಯಾತ್ರ ಭಜನಾ ಗುರುನಾರಾಯಣ ಭಜನಾ ತಂಡಳದ ಸಮ್ಮುಖದಲ್ಲಿ ಮಾನ್ಯ ಸಂತೋಷ್ ಮಾರ್ಗದರ್ಶನ ಕೇಳೋದಕ್ಕೆ ತಾಯಿ ಭಾರತೀಯ ಪಾದ ಪದ್ಮಗಳನ್ನು ಪೂಜಿಸೋಕ್ಕೋಸ್ಕರ ನಾವೆಲ್ಲ ಕುಟುಂಬ ಸಮೇತರಾಗಿ ಇಲ್ಲಿ ಬಂದಿದ್ದೇವೆ ಇದೊಂದು ಹಬ್ಬ ಇದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ ಭಾಷೆ ಭೇದ ಇಲ್ಲ ಮತಗಳ ಭೇದ ಇಲ್ಲ ಪಂಥಗಳ ಭೇದ ಇಲ್ಲ ಪಕ್ಷಗಳ ಭೇದ ಇಲ್ಲ ವರ್ಣಗಳ ಭೇದ ಇಲ್ಲ ಯಾವುದು ಮೇಲು ಕಿಡು ಭೇದ ಇಲ್ಲ ಯಾವುದೇ ಭೇದ ಇಲ್ಲದೆ ರಾಷ್ಟ್ರಕ್ಕೋಸ್ಕರ ಧರ್ಮಕ್ಕೋಸ್ಕರ ಸನಾತನ ಧರ್ಮಕ್ಕೋಸ್ಕರ ಈ ಈ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರವಾಗಿ ಉಜ್ವಲ ಭವಿಷ್ಯಕ್ಕೋಸ್ಕರವಾಗಿ ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಬಿಡೋದು ಮಕ್ಕಲ್ಲ ಸಮಾಜವನ್ನ ಸುರಕ್ಷಿತವಾಗದಲ್ಲಿ ಸುಕ್ರಮವಾಗಿ ಅವ್ರಿಗೆ ಬಿಟ್ಕೊಡೋ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲಿದೆ ಅದನ್ನ ನಿಭಾಯಿಸೋಕ್ಕೋಸ್ಕರವಾಗಿ ಇದನ್ನೆಲ್ಲರೂ ಮನೆಗಳಿಂದ ಬಂದು ಈ ಹಿಂದೂ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ ಇದೊಂದು ದೊಡ್ಡ ಕ್ರಾಂತಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಕೇಸರಿಯ ಅಲೆ ಕೇಸರಿಯ ಸಮುದ್ರ ಕೇಸರಿಯ ಸಾಗರ ಕೇಸರಿಯ ಮನಸ್ಸುಗಳು ಶ್ರೀರಾಮ ಹನುಮಂತ ತಾಯಿ ಭಾರತ ಮಾತೆ ಮಕ್ಕಳ ಮಕ್ಕಳಲ್ಲೇ ನೇತಾಜಿ ಮಕ್ಕಳ ಮಕ್ಕಳಲ್ಲಿ ಸಾವರ್ಕರ್ ಮಕ್ಕಳ ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ ನಾವು ನೋಡ್ತಾ ಇದ್ವಿ ಎಲ್ಲಿಗೆ ಇಲ್ಲಿಗೆ ಯಾರೇ ಕರೆ ಕೊಟ್ಟು ದುಡ್ಡು ಕೊಟ್ಟು ಕರೆದಂಥವರೆಲ್ಲ ಜನಕ್ಕೆ ಇವತ್ತು ಅನಿಸಿದೆ ಈ ರಾಷ್ಟ್ರ ಜಗತ್ತು ಉಳಿಬೇಕಾದ್ರೆ ಈ ರಾಷ್ಟ್ರ ಇರಬೇಕು ಈ ರಾಷ್ಟ್ರ ಇರಬೇಕಾದ್ರೆ ಹಿಂದೂ ಉಳಿಬೇಕು ಹಿಂದೂ ಉಳಿಬೇಕು ಅಂದರೆ ಅವ್ರು ಸಂಘಟಿತರಾಗಿರ್ಬೇಕು ಅವರು ಸಂಘಟಿತರಾಗಿರ್ಬೇಕು ಅದಕ್ಕೋಸ್ಕರ ಜಾಗೃತ ಹಿಂದೂಗಳು ನಾವೆಲ್ಲರೂ ಸೇರಿದ್ದೀವಿ ಸಮಾಜ ಜಾಗೃತ ಆಗಬೇಕು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರ ಕಡೆಗಳಲ್ಲಿ ಆಗ್ತಾ ಇದೆ ಮೂರು ಸಾವಿರ ಕಡೆಗಳಲ್ಲಿ ಹಾಗಾಗಿ ಅದ್ಭುತವಾದಂತ ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರಕ್ಕೆ ನಿಮ್ಮೆಲ್ಲರ ಸಹಕಾರಕ್ಕೆ ನೀವು ಒಂದ ಇದಕ್ಕೆ ನಿಮ್ಮೆಲ್ಲರ ಪಾದಗಳಿಗೆ ನಾನು ಸಾಷ್ಟಾಂಗವಾದಂಥ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ ಆಲ್ರೆಡಿ ತುಂಬಾ ಕಡೆ ಹಿಂದೂ ಸಾಮ್ರಾಜ್ಯೋತ್ಸವ ಆಗಿದೆ ಎಲ್ಲ ಕ್ಷೇತ್ರಗಳಲ್ಲೂ ಆಗಿದೆ ಈಗ ತಮ್ಮ ಕ್ಷೇತ್ರದಲ್ಲಿ ಈ ಒಂದು ಮಟ್ಟದ ಜನ ತಾವೆಲ್ಲ ನಿರೀಕ್ಷೆ ಮಾಡಿದ್ರಾ ಅಂತ ನಮ್ಮೆಲ್ಲ ಪ್ರತಿಯೊಬ್ಬ ಸಣ್ಣ ಸಣ್ಣ ಕಾರ್ಯಕರ್ತರ ಶ್ರಮ ಇವತ್ತಿ ಕ್ರೀಡಾಂಗಣ ತುಂಬೋಗಿದೆ ನಮ್ಮೆಲ್ಲ ಕಾರ್ಯಕರ್ತರ ಶ್ರಮ ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟಂತ ಮಾತೆಯರು ಮನೆ ಮನೆಗೆ ಹೋಗಿ ಬಾಕಲ್ ಬೆಳೆದು ಪ್ರಾರ್ಥನೆ ಮಾಡಿದಂಥ ಯುವಕರು ಮನೆ ಮನೆಗೆ ಹೋಗಿ ಕಾರ್ಯಕ್ರಮ ಕರೆದಂಥ ನಮ್ಮ ಕಾರ್ಯಕರ್ತರು ನಮ್ಮ ಹಿರಿಯರ ಮಾರ್ಗದರ್ಶನದಿಂದ ಈ ಕಾರ್ಯಕ್ರಮ ಅದ್ಭುತವಾಗಿ ಬಂದಿದೆ ಇದು ಸಮಾಜಕ್ಕೆ ಶಕ್ತಿ ಕೊಟ್ಟಿದೆ ಇದು ಸಮಾಜಕ್ಕೆ ಚೈತನ್ಯ ಕೊಟ್ಟಿದೆ ಹಿಂದೂ ಧರ್ಮವನ್ನು ಕಾಪಾಡೋದಕ್ಕೆ ಯಾರ ಕೊರಿಯನ್ನಿಂದ ನೈಜೀರಿಯಾ ಇಂದ ಸೌತ್ ಆಫ್ರಿಕಾಯಿಂದ ರಷ್ಯಾ ಇಂದ ಆಫ್ರಿಕಾ ಇಂದ ಬರೋದಿಲ್ಲ ನಾವುಗಳೇ ಕಾಪಾಡಬೇಕು ನಾವುಗಳೇ ಕಾಪಾಡಬೇಕು ನಮ್ಮಗಳಿಗೆ ಜವಾಬ್ದಾರಿ ಸಮಾಜಕ್ಕೆ ಅರ್ಥ ಆಗೋಗಿದೆ ಅಕ್ಕಪಕ್ಕ ದೇಶಗಳಲ್ಲಿ ನಡೀತಾ ಇರುವಂತಹ ಬದನಾವಳಿಗಳನ್ನ ನೋಡಿ ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಹಿಂದೂ ಜಾಗೃತ ಆಗಿದ್ದಾನೆ ಹಿಂದೂ ಜಾಗೃತ ಆಗಿದ್ದಾನೆ ಹಿಂದೂ ಜಾಗೃತ ಆಗಿರ್ತಾನೆ ಧನ್ಯವಾದ ಈ ಒಂದು ವಿಶೇಷವಾದ ದಿನ ದಿವಸ ಎಲ್ಲ ಸಾರ್ವಜನಿಕರು ತುಂಬಾ ಜನ ಜನ ಭಾಗವಹಿಸಿಲ್ಲ ಎಲ್ರಿಗೂ ಒಂದು ಸಂದೇಶ ಕೊಡದ ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ ನೋಡಿ ದೂರದಲ್ಲಿರುವಂತಹ ಹಿಂದೂ ಹೆಣ್ಣುಮಗು ತೊಂದರೆ ಆದ್ರೆ ನಮ್ಮ ಗಂಟಲ್ಲಿ ಈಸಿಯಾಗಿ ಉಂತೂ ತಂದೆ ಇಳಿಬಾರ್ದು ಅವಾಗ ಮಾತ್ರ ನಾವು ಹಿಂದೂ ಟಿವಿನಲ್ಲಿ ನೋಡ್ತೀವಿ ನ್ಯೂಸ್ ಅಲ್ಲಿ ನೋಡ್ತೀವಿ ಪೇಪರಲ್ಲಿ ಓದ್ಬಿಡ್ತೀವಿ ಹಿಂದೂ ಅಲ್ಲ ಒಂದು ಹಿಂದೂ ಸುಟ್ಟೋದ್ರೆ ನಮ್ಮ ಮನಸ್ಸು ಸುಟ್ಟೋಗ್ಬೇಕು ಹಂಗಾದಾಗ ಮಾತ್ರ ನಾವು ಹಿಂದೂ ಇದನ್ನ ಹೇಳಿದ್ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಚಿಕಾಗೋ ಭಾಷಣ ಆದಮೇಲೆ ಅವ್ರು ಕೊಲಂಬನ ಕಾಶ್ಮೀರಕ್ಕೆ ಅಂತೇಳಿ ಇಪ್ಪತ್ತೆಂಟು ಕಡೆ ಬಹಿರಂಗ ಸಭೆಗಳು ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿರುವಂಥ ಹಿಂದೂಗೆ ತೊಂದರೆ ಆದ್ರೆ ಅನ್ಯಾಯ ಆದ್ರೆ ನಿನ್ನ ಮನ್ಸರ್ ನೋವಾಗಬೇಕು ನಿನ್ನ ಆತ್ಮ ನೋವಾಗಬೇಕು ನಿನ್ನ ಗಂಟ್ಲಲ್ಲಿ ಅಣ್ಣ ಇಳಿಬಾರ್ದು ಅವಾಗ ಹಂಗಾದಾಗ ಮಾತ್ರ ನೀನೊಬ್ಬ ಹಿಂದೂ ಸುಮ್ಮನೆ ಹೇಳ್ಕೊಂಡ್ರೆ ಹಿಂದೂ ಅಲ್ಲ ಹಿಂದುತ್ವ ಒಳಗಿರಬೇಕು ಆಲೋಚನೆಯಲ್ಲಿರಬೇಕು ಮನಸ್ಸಿನಲ್ಲಿ ಆಚರಣೆಯಲ್ಲಿರಬೇಕು ಆಚರಣೆನಲ್ಲಿ ಆವಾಗ ಮಾತ್ರ ಅವರೊಬ್ಬ ಹಿಂದೂ ಜೀವಂತವಾಗಿ ಸು ಸುಡ್ತಾ ಇದ್ದಾರೆ ಬೇರೆ ದೇಶಗಳಲ್ಲಿ ನಾವೆಂಗೆ ನೆಮ್ಮದಿ ಹೇಗೆ ನಿದ್ದೆ ಮಾಡಕ್ ಸಾಧ್ಯ ನಮ್ಗೆ ಹೆಂಗೆ ನಿದ್ದೆ ಬರಬೇಕು ನಮಗೆ ಬಿಗ್ ಬಾಸ್ ಮುಖ್ಯ ಅಲ್ಲ ನಮಗೆ ಪಿಜ್ಜಾ ಬರ್ಗರ್ ಮುಖ್ಯ ಅಲ್ಲ ನಮ್ಗೆ ಆಹಾರ ಮುಖ್ಯ ಅಲ್ಲ ಮನಸ್ಸೊಳಗಡೆ ನಿದ್ದೆ ಹೇಗೆ ಬರಬೇಕು ಊಟ ಹೇಗೆ ಸೇರ್ಬೇಕು ನಮ್ಮನೆ ಮಕ್ಳಿಲ್ವಾ ನಮ್ಮನೆ ಮೊಮ್ಮಕ್ಕಳಿಗೆ ಸಮಾಜದಲ್ಲಿ ಓಡಾಡಬಾರ್ದ ನಾವು ಎರಡನೇ ದರ್ಜೆ ನಾಗರಿಕರ ಈ ದೇಶದಲ್ಲಿ ಎರಡನೇ ದರ್ಜೆ ನಾಗರಿಕರ ನಾವು ಈ ದೇಶದಲ್ಲಿ ಜಾಗೃತ ಆದಾಗ ಮಾತ್ರ ಹಿಂದೂ ಬದುಕ್ತಾನೆ ಹಿಂದೂ ಬದುಕಾಗ ಮಾತ್ರ ಭಾರತ ಉಳಿಯುತ್ತೆ ಭಾರತ ಉಳಿದಾಗ ಮಾತ್ರ ಜಗತ್ತಲ್ಲಿ ಶಾಂತಿ ನಿಲ್ಲಿಸುತ್ತೆ ಇದಿಷ್ಟೋ ಅವರ ಮಾಂದಾಳದ ಮಾತುಗಳು ಒಟ್ಟಾರೆ ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಬಹುಶಃ ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ತೊಂಬತ್ತು ವರ್ಷದ ಮುಂದಕ್ಕೆಲ್ಲ ನಾವೆಲ್ಲ ದಾರಿ ಉದ್ದು ನೋಡ್ಕೊಂಡ್ ಬಂದಿದ್ದೀವಿ ಇವರ ಮುಖ್ಯ ಸಂದೇಶ ಒಟ್ಟಾಗಿ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿರಿ ದೇಶನ ರಕ್ಷಣೆ ಮಾಡುವಂತ ಕೆಲಸಗಳನ್ನ ಮಾಡೋಣ ಅಂತ ಹೇಳಿದ್ದಾರೆ ಕ್ಯಾಮರಾ ವೆಂಕಟೇಶ್ ಜೊತೆ ಮೋಹನ್ ಕುಮಾರ್ ಜೈ ಬೋಲೋ ಭಾರತ್ ಮತ ಹಾಕಿ ನಾವೆಲ್ಲ ಒಂದು ನಾವೆಲ್ಲ ಬಂದು ಅನ್ನುವಂತ ಈ ವಿಶೇಷವಾದಂತ ಈ ಒಂದು ವಾಕ್ಯದೊಂದಿಗೆ ಈ ಒಂದು ಇವತ್ತಿನ ಏನಿದೆ ಈ ಹಿಂದೂ ಪಡೆ ವಿಶೇಷವಾದಂಥ ಮುಂದಿನ ಪೀಳಿಗೆಗೆ ಇವತ್ತೊಂದು ದಿವಸನೇ ಎಲ್ಲರೂ ಶ್ರಮ ಪಡಿ ಇವತ್ತಿನಂಥ ನಾಗರಿಕರು ಮುಂದಿನ ಪೀಳಿಗೆಗೆ ಈ ದೇಶವನ್ನು ರಕ್ಷಣೆಯನ್ನಾಗಿ ಮಾಡಿ ಎಲ್ಲರೂ ಒಗ್ಗಟ್ಟಾಗಿರಿ ಎನ್ನುವಂಥ ಈ ಒಂದು ಜಾತ್ರಾ ಮಹೋತ್ಸವ ಏನಾಗಿದೆ ಇದು ಭಾರತ್ ಮಾತೆಯ ಸಂಪೂರ್ಣ ಅನುಗ್ರಹದಿಂದ ಯಶಸ್ವಿಯಾಗಿದೆ ಅಂತ ಹೇಳ್ಕೊಳ್ತಾ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ವಯಸ್ಸಾದಂಥವರು ಆ ಮಕ್ಕಳಿಂದ ಸೇರಿ ಎಲ್ಲರಿಗೂ ಕೂಡ ಸಮಸ್ತ ಹಿಂದೂ ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಜೈ ಬೋಲೋ ಭಾರತ್ ಮಾತಾಕಿ ಬೋಲೋ ಭಾರತ್ ಮಾತಾಕಿ ಆತ್ಮೀಯ ದಿನ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಇಡೀ ನಮ್ಮ ಕರ್ನಾಟಕದಾದ್ಯಂತ ನಡೀತಾ ಇದೆ ಇಂತಹ ಕಾರ್ಯಕ್ರಮ ಸಾಮಾನ್ಯ ಕಾರ್ಯಕ್ರಮ ಅಲ್ಲ ಇದು ಅದ್ಭುತವಾದಂತಹ ಇಡೀ ನಮ್ಮ ದೇಶ ಉಳಿಸ್ತಕ್ಕಂತಹ ಒಂದು ಜಾಗೃತಿ ತುಂಬತಕ್ಕಂತಹ ಒಂದು ಕಾರ್ಯಕ್ರಮ ಆಗಿದೆ ಇಂತಹ ಕಾರ್ಯಕ್ರಮಕ್ಕೆ ಎಲ್ಲ ವಾಲಂಟಿಯರ್ ಆಗಿ ತಾವು ತಾವೇ ಮನಸ್ಸು ಮಾಡಿಕೊಂಡು ತಾವು ತಾವೇ ಶಕ್ತಿ ತುಂಬಿಕೊಂಡು ಮನೇಲಿರ್ತಕ್ಕಂಥ ಮಕ್ಕಳು ಸಮೇತ ಇಲ್ಲಿ ಹಬ್ಬದ ಆಚರಣೆ ಬಂದು ಅವರವರೇ ಬಂದು ಸೇರಿಕೊಂಡು ಅವರವ್ರಿಗೆ ಮತ್ತಷ್ಟು ಹುಮ್ಮಸ್ಸು ಕೊಟ್ಟು ಕೊಟ್ಟು ನಮಗೆ ಮತ್ತಷ್ಟು ಮತ್ತೆ ಉದ್ದೇಶ ಕೊಡ್ತಿದ್ದಾರೆ ಇಂಥ ಕಾರ್ಯಕ್ರಮ ಪದೇ ಪದೇ ಮಾಡಿ ಅಂತ ಹೇಳ್ತಾ ಇದ್ದಾರೆ ಆ ಕಾರ್ಯಕ್ರಮ ನೇತೃತ್ವ ವಹಿಸಿದಂಥ ಜಯದೇವ ಮತ್ತು ಎಲ್ಲ ಅವರೆಲ್ಲ ಬಂಧುಗಳಿಗೂ ಧನ್ಯವಾದ ಹೇಳ್ತೀನಿ ಇದು ಬಹಳ ಮುಖ್ಯ ಕಾರಣ ಹಿಂದೂ ದೇಶದಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಎಲ್ಲರಿಂದರೂ ಶಾಂತಿ ನೆಲೆಸಬೇಕಾದ್ರೆ ಈ ಒಂದು ಹಿಂದೂ ಒಂದು ಸಮಾಜ ನಿರ್ಮಾಣವಾಗಬೇಕಾರೆ ಇದು ಭಾಳ ಮುಖ್ಯ ಅಂತ ನಾನು ಹೇಳ್ತೀನಿ ಎಲ್ಲರಿಗೂ ಒಳ್ಳೇದಾಗಲಿ ಭಾಗ್ಯವಿಧಾತ ಆಗಬೇಕು ಅಂತೇಳಿ ನಮ್ಮೆಲ್ಲರ ಇದು ಅದಕ್ಕೋಸ್ಕರ ಈ ಒಂದು ಜಾಗೃತ ಸಮಿತಿ ಮಾಡಿ ಎಲ್ಲರೂ ಸಹಕರಿಸಿ ಒಂದು ಹಬ್ಬವೇ ಆಗಿದೆ ಇದೇ ರೀತಿಯಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ದೇಶವನ್ನು ರಕ್ಷಿಸಬೇಕು ಜೈ ಬಲೋ ಭಾರತ್ ಮಾತಾಕಿ ಜೈ ಇದನ್ನು ನಮ್ಮ ಗೋವಿಂದನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ನೂರು ವರ್ಷದ ಒಂದು ಅಂಗವಾಗಿ ಬೃಹತ್ ಇಂದು ಸಮಾಜೋತ್ಸವ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಇದೆ ಆಗಲೇ ಒಂದು ಪ್ರಾರಂಭವಾಗಿ ನಾಲ್ಕು ಗಂಟೆಯಿಂದ ಪ್ರಾರಂಭ ಆಗಿದೆ ಆರು ಗಂಟೆವರೆಗೂ ಅದ್ಧೂರಿಯಾಗಿ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೋವಿಂದರಾಜನಗರ ಕ್ಷೇತ್ರದ ಎಲ್ಲ ಇಂದು ಹಿಂದೂ ಜನಗಳು ಎಲ್ಲ ಹತ್ತೆ ಬಂಧುಗಳು ಇಲ್ಲ ಜಾತಿ ಜಾತಿ ಮತ ಯಾವುದೂ ಇಲ್ಲ ನಾವೆಲ್ಲ ಒಂದೇ ನಾವೆಲ್ಲ ಭಾರತೀಯರು ನಾವೆಲ್ಲ ಹಿಂದೂ ಹಾಗಾಗಿ ನಾವೆಲ್ಲರೂ ಇನ್ನೊಂದು ಅದ್ದೂರಿನ ಕಾರ್ಯಕ್ರಮ